Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಗಾಯ್ಸ್, ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರಿಗೆ welcome ಮಾಡ್ತಾ, ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಗಾಯ್ಸ್, ನಾನು ಆಲ್ರೆಡಿ ಒಂದು ಪೋಸ್ಟ್ನ ಹಾಕಿದ್ದೆ ಅಂತಂದರೆ ಮದುವೆ ಆಗಬೇಕು ಮತ್ತು ಮಗು ಬೇಕು, ಹಾಗೆಯೇ ಗಂಡು ಮಗುನೇ ಬೇಕು ಅನ್ನೋರು ಅನ್ನೋರು ಯಾವ ರೀತಿ ವ್ರತನ ಮಾಡಬೇಕು ಆ್ಯಂಡ್ ಏನಂತ ಅರ್ಕೆ ಮಾಡ್ಕೊಳ್ಬೇಕು ಅಂತ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಓಕೆನಾ? ಅದು ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಸಕ್ಸಸ್ಫುಲ್ ಆಗಿದೆ. ಹಾಗೆಯೇ ನನ್ನ ಫ್ರೆಂಡ್ಸ್ಗೂ ನಾನು ಅವ್ರಿಗೂ ಕೂಡ ಮಗು ಆಗ್ತಾ ಇರಲಿಲ್ಲ, ಅವಳಿಗೂ ಕೂಡ ಹೇಳಿ ಮಾಡಿಸಿದ್ದೆ, ಅವಳಿಗೂ ಕೂಡ ಸಕ್ಸಸ್ಫುಲ್ ಆಯಿತು, ಓಕೆನಾ? ತುಂಬ ಜನ ಕಮೆಂಟ್ಸ್ನ ಮಾಡಿದ್ದೀರಾ, ನಾನು ಆದಷ್ಟು ಎಲ್ಲ ಕಮೆಂಟ್ಸ್ಗೂ ಕೂಡ ರಿಪ್ಲೈ ಮಾಡಿದ್ದೀನಿ. ಅಂದರೂ ಕೂಡ ನನಗೆ ರಿಪೀಟ್ ರಿಪೀಟ್ ಅದೇ ಕ್ವಶನ್ಸ್ ಬರ್ತಾ ಇದೆ. ಸೊ ಹಾಗಾಗಿ ಒಂದು ವ್ಲಾಗ್ನ ಮಾಡಿ ಹಾಕಿದ್ರೆ, ಅಂದರೆ ನೀವು ಏನೇನು ಕ್ವಶನ್ಸ್ನ ಕೇಳಿದ್ದೀರಾ ಅಂತ ಒಂದು ವ್ಲಾಗ್ ಮಾಡಿ ಹಾಕಿದ್ರೆ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಹಾಗೆಯೇ ಗೈಸ್, ಇದರಲ್ಲಿ ಈ ವ್ರತನ ಮಾಡಬೇಕಾದ್ರೆ ನಾನ್ ವೆಜ್ನ ತಿನ್ಬೋದಾ, ಹಾಗೆಯೇ ದಾಂಪತ್ಯ ಜೀವನನ ಆ ಟೈಮಲ್ಲಿ ಅಂದರೆ ಲೆವೆನ್ ಡೇಸಲ್ಲಿ ನೀವು ದಾಂಪತ್ಯನ ನಡೆಸ್ಬೋದಾ, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಇದು ನಿಜವಾಗ್ಲೂ ಯೂಸ್ಫುಲ್ ಆಗೇ ಆಗುತ್ತೆ ನಿಮಗೆ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ತಡ ಮಾಡ್ದೇ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಗಾಯ್ಸ್, ನಾನು ಕೆಲವೊಂದು ಕ್ವಶನ್ಸ್ನ ನೋಟ್ಔಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಬ್ಬರು ಏನಂತ ಕೇಳಿದ್ದಾರೆ ಅಂತಂದರೆ, I am pregnant, now I can do this puja ಅಂತ ಕೇಳಿದ್ದಾರೆ, ಓಕೆನಾ? ಇಲ್ಲ ಮ್ಯಾಮ್, ನೀವು ಆ ಥರ ಅಂತಂದರೆ ನೀವು ಪ್ರೆಗ್ನೆಂಟ್ ಆದಮೇಲೆ ನೀವು ಮಾಡೋಂಗಿಲ್ಲ ಆ ಪೂಜೆನ. ಪ್ರೆಗ್ನೆಂಟ್ಗಿಂತ ಮುಂಚೆನೇ ನೀವು ಈ ಥರ ವ್ರತನ ಮಾಡಿ ಈ ಥರ ಪೂಜೆನ ಮಾಡಬೇಕು, ಓಕೆನಾ? ಆಮೇಲಿಂದ ನೀವು ಪ್ರೆಗ್ನೆಂಟ್ ಆದಮೇಲೆ ಮಾಡೋದ್ರಿಂದ ಏನು ಯೂಸ್ ಇಲ್ಲ, ಸರಿನಾ? ಇನ್ನು ನೆಕ್ಸ್ಟ್ ಕ್ವಶನ್ ಬಂದು ಗಾಯ್ಸ್, ಬೇರೆಯವ್ರ ಬದಲು ನಾವು ಮಾಡ್ಬೋದಾ ಮ್ಯಾಮ್ ಅಂತ ಕೇಳಿದ್ದಾರೆ, ಓಕೆನಾ? ಇದಕ್ಕೆ ನಾನು ಏನಂತ ಹೇಳ್ತೀನಿ ಅಂದರೆ ಗಾಯ್ಸ್, ಮಗು ಬೇಕಾಗಿರೋದು ಯಾರಿಗೆ? ನಿಮಗೆ ಅಲ್ವಾ? ಸೊ ಈ ವ್ರತನ ನೀವೇ ಮಾಡಬೇಕು. ನನ್ನ ಬದಲು ನಮ್ಮಮ್ಮ ಮಾಡ್ತಾರೆ, ನಮ್ಮ ಅಕ್ಕ ಮಾಡ್ತಾರೆ, ಅವ್ರ ಬದಲು ನಾನು ಮಾಡ್ಬೋದಾ? ಇವೆಲ್ಲ ಇಲ್ಲ ಗಾಯ್ಸ್, ಓಕೆನಾ? ನಿಮ್ಮದನ್ನ ನೀವೇ ಮಾಡಬೇಕು ಹೊರತು ಬೇರೆಯವರು ಬೇರೆಯವ್ರದನ್ನ ನೀವು ಮಾಡಲಿಕ್ಕೆ ಆಗೋದಿಲ್ಲ, ಓಕೆನಾ? ಇನ್ನು ನೆಕ್ಸ್ಟ್ ಕ್ವಶನ್ ಬಂದು, ಈ ವ್ರತನ ಗಂಡು ಮಗು ಪಡೆಯೋಕೆ ಮಾತ್ರ ಮಾಡಬೇಕಾ, ಇಲ್ಲ ಎಲ್ಲದಕ್ಕೂ ಮಾಡಬಹುದಾ ಅಂತ ಕೇಳಿದ್ದಾರೆ ಒಬ್ಬರು, ಓಕೆನಾ? ಏನಂದರೆ ಈ ವ್ರತನ ಬಂದು ಮದುವೆಗೆ ಮಾಡ್ಬೋದು, ಆ ಮಗು ಆಗ್ತಾ ಇರಲ್ಲ ನೋಡಿ ಅವ್ರಿಗೂ ಕೂಡ ಮಾಡ್ಬೋದು, ಗಂಡು ಮಗು ಯಾರ್ಯಾರಿಗೆ ಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರು ಕೂಡ ಮಾಡ್ಬೋದು ಈ ವ್ರತನ, ಓಕೆನಾ? ಸೊ ಈ ವ್ರತನ ಅಂದರೆ ಗಾಯ್ಸ್ ಇಷ್ಟಕ್ಕೆ ಮಾತ್ರ ಅಲ್ಲ, ಸರಿನಾ? ಈಗ ತುಂಬ ಜನಕ್ಕೆ ತುಂಬಾ ಪ್ರಾಬ್ಲಮ್ಸ್ ಅನ್ನೋದು ಇರುತ್ತೆ ಅಲ್ವಾ? ಸೊ ಈಗ ಒಬ್ಬೊಬ್ಬರಿಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗಿರಬಹುದು, ಒಬ್ಬೊಬ್ಬರಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಒಬ್ಬೊಬ್ಬರಿಗೆ ಇನ್ನೊಂದು ಪ್ರಾಬ್ಲಮ್ ಆಗಿರ್ಬೋದು, ಏನಾದ್ರು ಒಂದು ಪ್ರಾಬ್ಲಮ್ಸ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಈಗ ನಾವು ಎಷ್ಟೇ ದುಡಿತಾ ಇದ್ರೂ ಕೂಡ ನಮ್ಮ ಕೈಲಿ ಹಣ ನಿಲ್ತಾ ಇಲ್ಲ, ನಮ್ಮ ಯಜಮಾನರು ಈ ಥರ ಕೆಲಸ ಮಾಡ್ತಾಯಿದ್ದಾರೆ, ಎಷ್ಟೇ ಏನೇ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಬೇಕು ಅಂತಂದರೂ ಕೂಡ ನಮಗೆ ಒಳ್ಳೇದಾಗ್ತಾಯಿಲ್ಲ ಅಂತ ಎಲ್ಲ ಇರುತ್ತಲ್ವ ಕಷ್ಟ ಅನ್ನೋದು. ಸೊ ಈ ವ್ರತನ ನಿಜವಾಗ್ಲೂ ನೀವು ದೇವರಿಗೆ ಅಂದರೆ ಏನಕ್ಕೆ ಹೇಳ್ತೀನಿ ಅಂತಂದರೆ, ಈ ವ್ರತ ಬಂದು ಗಣಪತಿಗೆ ಅಲ್ವಾ ನೀವು ಮಾಡೋದು. ಗಣಪತಿ ಯಾರು? ವಿಘ್ನ ನಿವಾರಕ. ನಿಮಗೆ ಅಂದರೆ ಯಾವುದೇ ವಿಘ್ನಗಳು ಬರ್ತಾ ಇದೆ, ಬಂದಿದೆ, ನಿಮಗೆ ಯಾವುದಾದ್ರೂ ಒಂದು ಒಳ್ಳೇದಾಗಬೇಕು ಅಂತಂದರೆ ವಿಘ್ನಗಳು ಬರ್ತಾ ಇದೆ ಅಂತಂದರೆ ಅದನ್ನು ತಡೀಲಿಕ್ಕೆ ಗಣಪತಿ ಇರೋದು ಅಲ್ವಾ. ಸೊ ನೀವು ಬೇರೆ ಎಲ್ಲದಕ್ಕೂ ಕೂಡ ಈ ವ್ರತನ ಮಾಡ್ಬೋದು, ಏನೂ ತೊಂದರೆ ಇಲ್ಲ ಗಾಯ್ಸ್. ಆದರೆ ಒಂದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈ ವ್ರತನ ನೀವು ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಬೇಕಾಗತ್ತೆ. ಅದು ಯಾವ ರೀತಿ ಮಾಡಬೇಕು, ದೇವ್ರಿಗೆ ಯಾವ ರೀತಿ ಹರಕೆ ಮಾಡ್ಕೊಳ್ಬೇಕು, ಆ ಟೆಂಪಲಿಗೆ ನೀವು ಹೋಗಬೇಕು, ಟೆಂಪಲಲ್ಲಿ ನೀವು ಟೆಂಪಲ್ಗೆ ಹೋಗಬೇಕಾದ್ರೆ ನೀವು ಏನನ್ನ ತೊಗೊಂಡೋಗ್ಬೇಕು, ಆ್ಯಂಡ್ ಇದು ಎಷ್ಟು ದಿನದ ವ್ರತ ಆಗಿರುತ್ತೆ ಎಲ್ಲನೂ ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ವಿಡಿಯೋನ ಹಾಕಿದ್ದೀನಿ. ನೋಡದೇ ಇರೋರು ಅದನ್ನು ಚೆಕ್ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಬೇಕಾದರೆ ನಿಮಗೆ ಹಾಕ್ತೀನಿ, ಓಕೆನಾ. ಸೊ ನೆಕ್ಸ್ಟ್ ಕ್ವಶನ್ ಬಂದು, ಲೇಡೀಸ್ ಮಾಡಬೇಕಾ ಇಲ್ಲ ಬಾಯ್ಸ್ ಮಾಡ್ಬೋದಾ ಅಂತ ಕೇಳಿದ್ದಾರೆ. ಗುಡ್ ಕ್ವಶನ್ ಇದು, ಓಕೆನಾ. ಯಾರು ಬೇಕಾದರೂ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಅಂದರೆ ಈಗ ಮಗು ಬೇಕಾಗಿರೋರು ಮಾತ್ರ, ಈಗ ನಿಮಗೆ ಮಗು ಬೇಕು ಅಲ್ವಾ, ನೀವು ಲೇಡೀಸು, ನಿಮಗೆ ಮಗು ಬೇಕು ನಿಮ್ಮ ಮಹಿಳೆಯರಿಗೆ. ಸೊ ಮಗು ಬೇಕು ಅನ್ನೋರು ನೀವೇ ಮಾಡಬೇಕು, ಸರಿನಾ. ಇಲ್ಲ ಮೇಡಮ್ ನನಗೆ ಮಗು ಬೇಕು, ನನ್ನ ಗಂಡ ಮಾಡ್ತಾರೆ ಈ ವ್ರತನ, ಅದೆಲ್ಲ ಇಲ್ಲ ಗಾಯ್ಸ್, ಓಕೆನಾ. ನಿಮಗೆ ಮಗು ಬೇಕಾಗಿರೋದ್ರಿಂದ ನೀವು ಲೇಡೀಸ್ ನೀವೇ ಮಾಡಬೇಕು, ಸರಿನಾ. ಕಷ್ಟ ಏನಿಲ್ಲ, ತುಂಬ ಇಷ್ಟಪಟ್ಟು ಮಾಡಿದ್ರೆ ಕಷ್ಟ ಇರೋದು ಕೂಡ ಅದು ಕಷ್ಟ ಅಂತ ಅನಿಸಲ್ಲ ಅಲ್ವಾ. ಆ ಪೂಜೆ ನಿಜವಾಗ್ಲೂ ಆ ವ್ರತ ಅನ್ನೋದು ಕಷ್ಟ ಅಂತೂ ಅಲ್ಲ, ಆರಾಮಾಗಿ ತುಂಬಾ ಖುಷಿಯಾಗತ್ತೆ ಆ ವ್ರತ ಮಾಡಲಿಕ್ಕೆ, ಆಯಿತಾ. ಸೊ ಬೇರೆದು ಅಂತಂದರೆ ಈಗ ಮಗು ಆಗಲಿಕ್ಕೆ ಬಿಟ್ಟು ನೀವು ಬೇರೆದೀಗ ಮದುವೆ ಆಗ್ತಾರಲ್ಲ ಅಂತ ಅಂದ್ಕೊಳ್ಳಿ, ಸರಿನಾ. ಈಗ ಗಂಡು ಮಕ್ಕಳು ಅವ್ರಿಗೆ ಮದುವೆ ಆಗ್ತಾ ಇರೋದಿಲ್ಲ, ಅವರು ಈ ವ್ರತನ ಮಾಡಿ, ಈ ಥರ ಮದುವೆ ಆಗ್ತಾಯಿಲ್ಲ ನನಗೆ ಕಣಪ್ಪ, ಈ ಥರ ನನಗೆ ಮದುವೆ ಆಗುವಂಗೆ ಮಾಡಪ್ಪ ಅಂತ ವಿಘ್ನ ನಿವಾರಕ ಗಣಪತಿನ ನೀವು ಬೇಡ್ಕೊಂಡು ಈ ವ್ರತ ಮಾಡಿ ಪೂಜೆನ ಮಾಡಿ ಒಳ್ಳೆಯದಾಗತ್ತೆ, ಸರಿನಾ. ಬಟ್ ಬೇಬಿಗೆ ಮಾತ್ರ ನೀವೇ ಮಾಡಬೇಕು, ಲೇಡೀಸೇ ಮಾಡಬೇಕು ಹೊರತು ಜೆಂಟ್ಸ್ ಅಂತೂ ಮಾಡಿ ಮಾಡಬೇಡಿ, ಓಕೆನಾ. ಸೊ ನೆಕ್ಸ್ಟ್ ಕ್ವಶನ್ ಬಂದು, ತ್ರೀ ಮಂತ್ಸ್ ಆಗಿದೆ ಮಾಡಬಹುದಾ ಅಂತ ಒಬ್ಬರು ಕೇಳಿದ್ದಾರೆ, ಓಕೆನಾ. ಇಲ್ಲ ಗೈಸ್, ನಾನು ಆಲ್ರೆಡಿ ಆಗಲೇ ಹೇಳಿದೆ ಅಲ್ವಾ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲಿಂದ ಯಾವುದೇ ಕಾರಣಕ್ಕೂ ಈ ವ್ರತ ಮಾಡಿದ್ರೆ ಯೂಸ್ ಅಂತೂ ಇಲ್ಲ, ಸರಿನಾ. ನೀವು ಮುಂಚೆನೇ ಈ ಥರ ಬೇಡ್ಕೊಂಡು ನನಗೆ ಒಂದು ಬಾಯ್ ಬೇಬಿನೇ ಬೇಕು ಅಂತ ಮುಂಚೆನೇ ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋಕ್ಕಿಂತ ಮುಂಚೆನೇ, ಅಂದರೆ ನೀವು ಟ್ರೈ ಮಾಡ್ತಾ ಇದ್ದೀರಾ ಪ್ರೆಗ್ನೆನ್ಸಿಗೆ ಅಂತ ಅಂದಾಗಲೇ ನೀವು ಈ ವ್ರತನ ಮಾಡಿ. ಈ ವ್ರತನ ಮಾಡಿದ ಮೇಲೆ ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಬೇಕು, ಸರಿನಾ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲಿಂದ ನೀವು ಈ ವ್ರತ ಮಾಡಿದ್ರೆ ಏನೂ ಯೂಸ್ ಇಲ್ಲ, ಸರಿನಾ.
ಇನ್ನೊಬ್ಬರು ಕೇಳಿದ್ದಾರೆ ಗಾಯ್ಸ್, ಆ್ಯಕ್ಚುಲಿ ಈ ವ್ರತದಲ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ ನಿಮಗೆ, ಯಾಕಂದರೆ ಆ ವಿಡಿಯೋನು ನೋಡಿರ್ತೀರಲ್ವ ಸುಮಾರು ಜನ, ಅವ್ರಿಗೂ ಕೂಡ ಬೋರ್ ಹೊಡೆದು ಬಿಡುತ್ತೆ. ಈ ವ್ರತ ಮಾಡಬೇಕಾದ್ರೆ ಗಾಯ್ಸ್ ನಾವು ಮಾರ್ನಿಂಗ್ ಎದ್ದ ತಕ್ಷಣವೇ ಯಾರ ಜೊತೆನೂ ಕೂಡ ಮಾತಾಡೋ ಹಾಗಿಲ್ಲ, ಸರಿನಾ? ಯಾರ ಜೊತೆನೂ ಮಾತಾಡ್ ಮಾತಾಡ್ದೇನೆ ನಾವು ಮನೇಲೆಲ್ಲ ದೀಪ ಎಲ್ಲ ಹಚ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋದ್ಮೇಲೆ ನೀವು ದೇವ್ರ ಜೊತೆನೇ ಮಾತಾಡಬೇಕು, ಇಲ್ಲ ಅಂತಂದರೆ ಪೂಜಾರಿ ಒಬ್ಬರ ಜೊತೆ ಮಾತಾಡ್ಬೋದು, ಇನ್ಯಾರೇ ಮಾತಾಡ್ಸಿದ್ರು ನೀವು ಮಾತಾಡೋ ಹಾಗಿಲ್ಲ, ಸರಿನಾ? ಇಲ್ಲಿ ಒಬ್ಬರು ಇದ್ರ ಬಗ್ಗೆ ಕ್ವಶನ್ ಕೇಳಿದ್ದಾರೆ, ಏನಂತ ಅಂದರೆ ಫುಲ್ ಡೇ ಮಾತಾಡಬಾರ್ದಾ ಮೇಡಮ್ ಅಂತ ಕೇಳಿದ್ದಾರೆ, ಓಕೆನಾ? ನೀವು ಏನು ಅಂತಂದರೆ ನೀವು ಆ ವ್ರತನ ಮುಗ್ಸೋವರೆಗೆ, ಅಂದರೆ ನೀವು ಆ ಪೂಜೆನ ಮುಗ್ಸೋವರೆಗೆ ಮಾತ್ರ ನೀವು ಮಾತಾಡಬಾರ್ದು ಅಷ್ಟೇ. ಎಷ್ಟು ತಿಂಗಳು ಪ್ರೆಗ್ನೆನ್ಸಿ ಇದ್ದಾಗ ಸ್ಟಾರ್ಟ್ ಮಾಡಬೇಕು ಅಂತ ಒಬ್ಬರು ಕೇಳಿದ್ದಾರೆ. ನಾನು ಆಗಲೇ ಹೇಳಿದೆ ಅಲ್ವಾ ಗಾಯ್ಸ್, ಈ ಥರ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲಿಂದ ನೀವು ನೋಡಿ, ನನಗೆ ರಿಪೀಟ್ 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 ಅದೇ ಕ್ವಶನ್ಸ್ ಬರ್ತಾಯಿದೆ, ಅದಕ್ಕೆ ನಾನು ಹೇಳ್ತಾ ಇರೋದು. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ನೀವು ಈ ವ್ರತನ ಮಾಡಲಿಕ್ಕೆ ಆಗಲ್ಲ, ಸರಿನಾ? ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋಕ್ಕಿಂತ ಮುಂಚೆನೇ ಈ ವ್ರತನ ನೀವು ಮಾಡಬೇಕಾಗತ್ತೆ. ಇನ್ನೊಬ್ಬರು ಒಂದು ಕ್ವಶನ್ ಕೇಳಿದ್ದಾರೆ, ಮೇಡಮ್ ನೂರ ಎಂಟು ಮೋದಕಗಳನ್ನು ಏನು ಮಾಡಬೇಕು ಅಂದರೆ ಪ್ರಸಾದವಾಗಿ ಇಡಬೇಕಾ ಇದನ್ನು ಅಂತ ಒಬ್ಬರು ಕೇಳಿದ್ದಾರೆ, ಸರಿನಾ? ಆ್ಯಕ್ಚುಲಿ ಈ ವ್ರತದಲ್ಲಿ ಗಾಯ್ಸ್ ಅಂದರೆ ಮೋದಕ ಬಂದು ಗಣಪತಿಗೆ ತುಂಬಾ ಇಷ್ಟವಾದದ್ದು ಅಲ್ವಾ? ಸೊ ಗಾಯ್ಸ್ ಈ ವ್ರತದಲ್ಲಿ ನೂರ ಎಂಟು ಮೋದಕನ ನೀವು ಮಾಡಿಸ್ತೀನಿ ಅಂತ ಫೈನಲ್ ಡೇ ನೀವು ಇದನ್ನು ಹರಕೆ ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ? ಅಂತ ಅಂದರೆ ನೀವು ನಿಮ್ಮ ಮಗು ಹುಟ್ಟಿದ ಮೇಲೆ ಒಂದು ವರ್ಷದೊಳಗಡೆ ನಾವು ಈ ಮೋದಕನ ಅಂದರೆ ನೂರ ಎಂಟು ಮೋದಕ ಇಲ್ಲ ಸಾವಿರದ ಎಂಟು ಮೋದಕ, ಎರಡರಲ್ಲಿ ನಿಮ್ಗೆ ಯಾವುದು ಕೆಪಾಸಿಟಿ ನಿಮ್ಗೆ ಆಗುತ್ತೋ ನಿಮಗೆ ಅದನ್ನು ನೀವು ಮಾಡ್ಬೋದು, ಸರಿನಾ? ಸೊ ಈ ಅಂದರೆ ನೂರ ಎಂಟು ಮೋದಕನ ದೇವರಿಗೆ ನಾವು ಒಂದು ವರ್ಷದೊಳಗಡೆ ನನ್ನ ಮಗು ಹುಟ್ಟಿ ಒಂದು ವರ್ಷದೊಳಗಡೆ ನಿನಗೆ ಈ ಹರಕೆನ ತೀರಿಸ್ತೀನಿ ಅಂತ ಬೇಡ್ಕೊಳ್ಬೇಕು, ಸರಿನಾ? ಇವ್ರ ಕ್ವಶನ್ಸ್ ಏನಂತ ಅಂದರೆ ನೂರ ಎಂಟು ಮೋದಕಗಳನ್ನ ಏನು ಮಾಡಬೇಕು ಅಂದರೆ ಪ್ರಸಾದವಾಗಿ ಇಡಬೇಕಾ ಅಂತ ಕೇಳಿದ್ದಾರೆ. ಈಗ ನೀವು ಮನೆಯಲ್ಲೇ ಮೋದಕನ ಮಾಡ್ಕೊಂಡು ಹೋಗ್ತೀರಾ ಅಂತಂದರೆ ನಾನು ಆ್ಯಕ್ಚುಲಿ ಗೈಸ್ ಅಲ್ಲಿ ದೇವಸ್ಥಾನದಲ್ಲೇ ಪೂಜಾರಿಗೆ ಹೇಳಿಬಿಟ್ಟು ಅವ್ರ ಹತ್ರನೇ ಮಾಡಿಸಿದ್ದೆ, ಸರಿನಾ? ನಾನು ಮನೇಲೇನು ಮಾಡಿಲ್ಲ. ಅವ್ರಿಗೆ ಹೇಳಿಬಿಟ್ಟು ಇಷ್ಟು ಅಮೌಂಟ್ ಅಂತ ಕೊಟ್ಟರೆ ಅವರೇ ಈ ಥರ ಆ ಥರ ಮೋದಕನೆಲ್ಲ ಮಾಡಿಬಿಟ್ಟು ತಂದುಬಿಟ್ಟು ಪೂಜೆ ಮಾಡಿ ನಮ್ಮ ಹೆಸರಲ್ಲಿ ದೇವರಿಗೆ ಇಟ್ಟು ಪೂಜೆ ಮಾಡಿ ಆಮೇಲೆ ನಮಗೆ ಕೊಡ್ತಾರೆ, ಓಕೆನಾ? ಸೊ ನೀವು ಮನೇಲೇ ಮಾಡ್ಕೊಂಡು ತೊಗೊಂಡೋಗ್ತೀರಾ ಅಂತ ಅನ್ನೋರು ಏನು ಮಾಡಬೇಕು ಅಂತ ಅಂದರೆ ಅದನ್ನು ತೊಗೊಂಡೋಗಿ ದೇವ್ರ ಮುಂದೆ ಇಟ್ಟು ಅದು ದೇವ್ರಿಗೆ ನೈವೇದ್ಯ ಎಲ್ಲ ಮಾಡ್ತಾರೆ, ಅದನ್ನೆಲ್ಲ ಮಾಡಿಸಿ ಪೂಜೆ ಎಲ್ಲ ಮಾಡಿಸಿ ನೀವು ಅದನ್ನು ನೀವು ಅಲ್ಲೇ ದೇವಸ್ಥಾನಕ್ಕೆ ಬಂದಿರ್ತಾರೆ ನೋಡಿ, ಅವರಿಗೆಲ್ಲ ನೀವು ಅಲ್ಲೇ ಹಂಚ್ಬೇಕು, ಸರಿನಾ? ಹಂಚ್ಬಿಟ್ಟು ಎಲ್ಲ ಅಲ್ಲೇ ಹಂಚ್ಬೋದು. ಅಲ್ಲೇ ಹಂಚಿ ಜೊತೆಗೆ ಸ್ವಲ್ಪನ ಉಳಿಸ್ಕೊಂಡು ನೀವು ನಿಮ್ಮ ಫ್ಯಾಮಿಲಿಗೆ ಕೊಡಬೇಕಲ್ವಾ, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮ ರಿಲೇಷನ್ಸ್ ಯಾರಾದ್ರೂ ಇರ್ತಾರಲ್ವ, ಅವ್ರಿಗೆ ಸ್ವಲ್ಪ ಉಳಿಸ್ಕೊಂಡು ಬಂದು ಮನೆಯಲ್ಲಿ ಅವ್ರಿಗೂ ಕೂಡ ಕೊಡಿ. ಇನ್ನೂ ಮಿಕ್ಕೊಂತು ಅಂತಂದರೆ ಅಕ್ಕಪಕ್ಕ ಜನಗಳು ಆ ಥರ ಕೊಡಿ ಎಲ್ಲರಿಗೂ. ಅದನ್ನು ವೇಸ್ಟ್ ಮಾಡಬಾರ್ದು ಪ್ರಸಾದನ, ಸರಿನಾ? ಎಲ್ಲರಿಗೂ ನೀವು ಕೊಟ್ಬಿಟ್ಟು ಅದನ್ನು ಮುಗಿಸ್ಬೇಕು.
ನೆಕ್ಸ್ಟ್ ಕ್ವಶನ್ ಬಂದು, ಒಂದು ಬಾಳೆಹಣ್ಣ ಇಡಬೇಕಾ ಇಲ್ಲ ಎರಡು ಬಾಳೆಹಣ್ಣ ಇಡಬೇಕಾ ತಿಳಿಸಿ ಸಿಸ್ಟರ್ ಅಂತ ಒಬ್ಬರು ಕ್ವಶನ್ಸ್ನ ಕೇಳಿದ್ದಾರೆ, ಕಮೆಂಟ್ ಮಾಡಿದ್ದಾರೆ. ನಾನು ಆಲ್ರೆಡಿ ಅದನ್ನು ಆ ವ್ರತದಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅಂದರೂ ಕೂಡ ಒಂದ್ಸಲ ಹೇಳ್ತೀನಿ ನಿಮಗೆ. ನೀವು ಎರಡು ಎಲೆನ ತೊಗೊಳ್ಳಿ, ಅಡಿಕೆ ತೊಗೊಳ್ಳಿ, ಒಂದು ರೂಪಾಯಿ ಕಾಯಿನ್ನ ತೊಗೊಳ್ಳಿ, ಎರಡು ಬಾಳೆಹಣ್ಣೆ ಹಾಕಬೇಕು, ಆಯಿತಾ? ಒಂದು ಬಾಳೆಹಣ್ಣೆಲ್ಲ ತೊಗೊಳಕ್ಕೆ ಹೋಗ್ಬಿಡಿ, ಎರಡು ಬಾಳೆಹಣ್ಣ ತೊಗೊಳ್ಳಿ, ಯಾವುದಾದ್ರೂ ಒಂದು ಹೂವನ್ನ ತೊಗೊಳ್ಳಿ, ಸರಿನಾ? ಹೂವು ತೊಗೊಂಡು ಹಾಗೆಯೇ ಗಣಪತಿಗೆ ಬಂದು ಗರ್ಕೆ ಅಂದರೆ ತುಂಬಾ ಪ್ರಿಯವಾದದ್ದು ಅಲ್ವಾ? ಸೊ ನೀವು ಇಪ್ಪತ್ತ ಒಂದು ಗರ್ಕೆನೇ ತೊಗೊಳ್ಬೇಕಾಗತ್ತೆ, ಕಮ್ಮಿ ತೊಗೊಳಕ್ಕೆ ಹೋಗ್ಬೇಡಿ. ನಿಮ್ಮ ಮನೆ ಪಕ್ಕ ಎಲ್ಲಾರ ಬೆಳೆದಿರುತ್ತಲ್ಲ, ಅದನ್ನು ಫ್ರೆಶ್ಶಾಗಿ ಅಲ್ಲೇ ಕಿತ್ಕೊಂಡು ಕ್ಲೀನಾಗಿ ಅದನ್ನು ವಾಶ್ ಮಾಡಿಬಿಟ್ಟು ನೀವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಲೆ, ಅಡಿಕೆ, ಬಾಳೆಹಣ್ಣು, ಒಂದು ರೂಪಾಯಿ ಕಾಯಿನು, ಹೂವು ಮತ್ತು ಗರ್ಕೆ ಇಷ್ಟನ್ನು ಕೂಡ ನೀವು ಕೈಯಲ್ಲಿ ಈ ಥರ ಫುಲ್ಲು ಹಿಡ್ಕೊಂಡು ದೇವ್ರ ಮುಂದೆ ನಿಂತ್ಕೊಂಡು ನೀವು ನಿಮ್ಗೇನು ಬೇಕು ಅದನ್ನು ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳಿಕೊಂಡು ನೀವು ಅದನ್ನು ಪೂಜಾರಿ ಕೈಲಿ ಕೊಡಿ, ಓಕೆನಾ? ಪೂಜಾರಿ ಏನು ಮಾಡ್ತಾರೆ ಅಂತಂದರೆ ಅದನ್ನು ತೊಗೊಂಡೋಗಿ ದೇವ್ರ ಮುಂದೆ ಇಡ್ತಾರೆ, ಗರ್ಕೆನ ದೇವ್ರಿಗೆ ಹಾಕ್ಲಿಕ್ಕೆ ಹೇಳಿ. ಇನ್ನು ಮಾಮೂಲಿ ಬಾಳೆಹಣ್ಣೆಲ್ಲ ಅಲ್ಲೇ ಪೂಜೆ ಮಾಡಿಬಿಟ್ಟು ಪೂಜೆ ಮಾಡ್ತಾರೆ. ಅದನ್ನೇನು ನೀವು ವಾಪಸ್ಸೇನು ಇಸ್ಕೊಳಕ್ಕೆ ಹೋಗ್ಬೇಡಿ, ಅದು ದೇವ್ರ ಹತ್ರನೇ ಇಡಿಸ್ಬಿಡಿ, ಸರಿನಾ? ಇಡಿಸ್ಬಿಟ್ಟು ಆಮೇಲೆ ಬನ್ನಿ ಮನೆಗೆ. ಆಮೇಲೆ ನೀವು ದೇವಸ್ಥಾನದ ಹೊರಗಡೆ ಬಂದಮೇಲೆ ಎಲ್ಲರ ಜೊತೆನೂ ಮಾತಾಡ್ಬೋದು ಆರಾಮಾಗಿ, ಏನೂ ಪ್ರಾಬ್ಲಮ್ ಅಂತೂ ಇಲ್ಲ. ಇದನ್ನು ನೀವು ಲೆವೆನ್ ಡೇಸ್ ಇದೇ ರೀತಿ ಮಾಡಬೇಕಾಗತ್ತೆ. ಲೆವೆಂತ್ ಡೇ ಅಂತಂದರೆ ಫೈನಲ್ ಡೇ ದಿನ ನೀವು ಹಣ್ಣು ಕಾಯಿ ಎಲ್ಲನೂ ಕೊಟ್ಬಿಟ್ಟು ಇದ್ರ ಜೊತೆಗೇನೆ ಮಾಮೂಲಿ ಡೈಲಿ ತೊಗೊಂಡೋಗ್ತಿರಲ್ಲ ಗರ್ಕೆ ಮತ್ತು ಎಲೆ ಅಡಿಕೆ ಬಾಳೆಹಣ್ಣು ಹೂವು ಎಲ್ಲನೂ ಒಂದು ರೂಪಾಯಿ ಕಾಯಿನು, ಅದ್ರ ಜೊತೆಗೆ ಕಾಯಿ, ಓಕೆನಾ? ಕಾಯಿ, ಗಂಧದ ಕಡ್ಡಿ, ಕರ್ಪೂರ ಅದೆಲ್ಲನೂ ಕೊಟ್ಬಿಟ್ಟು ದೇವ್ರಿಗೆ ಪೂಜೆನ ಮಾಡಿಸಿ ಫೈನಲ್ ಡೇ, ಸರಿನಾ? ಲೆವೆಂತ್ ಡೇಗೆ ಪೂಜೆನ ಮಾಡಿಸಿ. ಇನ್ನು ನೆಕ್ಸ್ಟ್ ಕ್ವಶನ್ ಕೇಳಿದ್ದಾರೆ ಗಾಯ್ಸ್, ಯಾವ ವಾರ ಸ್ಟಾರ್ಟ್ ಮಾಡಬೇಕು ಅಂತ ಒಬ್ಬರು ಕೇಳಿದ್ದಾರೆ. ಗಾಯ್ಸ್ ಏನಂತ ಅಂದರೆ ದೇವ್ರದ್ದು ವಾರ ಬಂದು ಗಣಪತಿದು ವಾರ ಬಂದು ಬುಧವಾರ ಬರುತ್ತೆ ಅಲ್ವಾ? ಸೊ ನೀವು ಬುಧವಾರದಿಂದನೇ ವ್ರತನ ಸ್ಟಾರ್ಟ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಗಾಯ್ಸ್, ಓಕೆನಾ? ಅದಾದಮೇಲಿಂದ ನೀವು ಈ ಸಂಕಷ್ಟಿ ಚೌತಿ ಬರುತ್ತೆ ನೋಡಿ, ಚೌತಿದ್ದು ಲೆವೆನ್ ಡೇಸ್ ಬ್ಯಾಕು, ಚೌತಿ ದಿನಕ್ಕೆ ನಿಮಗೆ ಲೆವೆನ್ ಡೇಸ್ ಆಗಬೇಕು. ಆ ದಿನಗಳನ್ನ ನೋಡ್ಕೊಳ್ಳಿ. ಈ ಮಂಗಳವಾರ ಎಲ್ಲ ಬಿದ್ದರೆ ಏನು ಮಾಡೋಕ್ಕೆ ಹೋಗ್ಬೇಡಿ, ಈ ಮಾಮೂಲಿ ದಿನಗಳನ್ನ ನೋಡ್ಕೊಳ್ಳಿ. ನೋಡಿಕೊಂಡು ಚೌತಿ ದಿನಕ್ಕೆ ನಿಮಗೆ ಲೆವೆಂತ್ ಡೇ ಆಗೋ ಥರ ಏನಾದರೂ ನಿಮಗೆ ಸಿಕ್ಕಿದ್ರೆ ಒಳ್ಳೆ ವಾರ, ಆ ರೀತಿ ನೀವು ಆ ವಾರದಲ್ಲೂ ಕೂಡ ಮಾಡ್ಬೋದು, ಸರಿನಾ? ಏನೂ ತೊಂದರೆ ಅಂತೂ ಇಲ್ಲ. ಸೊ ಗೈಸ್ ನೋಡಿದ್ರಲ್ಲ, ಇಷ್ಟು ಕ್ವಶನ್ಸಿಗೆ ಇಷ್ಟು ಕ್ವಶನ್ಸ್ ನನಗೆ ರಿಪೀಟ್ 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 ಬರ್ತಾನೆ ಇತ್ತು. ಸೊ ಹಾಗಾಗಿ ನಾನು ಇದನ್ನು ಮಾಡಿದೆ, ಓಕೆನಾ? ಈ ಥರ ಒಂದು ವ್ಲಾಗ್ ಮಾಡಿ ಹಾಕಿದ್ರೆ, ವಿಡಿಯೋ ಮಾಡಿ ಹಾಕಿದ್ರೆ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಮಾಡಿದೆ. ಸೊ ಗೈಸ್ ಇದ್ರ ಜೊತೆಗೆ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಏನಂತ ಅಂತಂದರೆ ಈ ಥರ ಲೆವೆಂತ್ ಡೇ ನಾವು ಪೂಜೆ ಮಾಡ್ತೀವಲ್ವ ಸಿಸ್, ಮನೆಯಲ್ಲಿ ನಾನ್ ವೆಜ್ನ ಮಾಡಬಹುದಾ ಅಂತ ಒಬ್ಬರು ಕಮೆಂಟ್ನ ಮಾಡಿದರು, ಸರಿನಾ?
ಏನಪ್ಪ ಅಂತಂದರೆ ಮನೆಯಲ್ಲಿ ನಾನ್ ವೆಜ್ನ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಸರಿನಾ? ಇಲ್ಲಿ ನೋಡಿ ಅವ್ರು ಏನಂತ ಕ್ವಶನ್ ಕೇಳಿದ್ದಾರೆ ಅಂದರೆ, ನಮ್ಮ ಮನೇಲಿ ನಾನ್ ವೆಜ್ ತಿಂತಾರೆ, ಸೊ ಲೆವೆನ್ ಡೇಸ್ ಪೂಜೆ ಮಾಡ್ತೀವಲ್ಲ, ನಾನ್ ವೆಜ್ ಮಾಡ್ಬೋದಾ ಹೇಗೆ ಮ್ಯಾಮ್ ಅಂತ ಕೇಳಿದ್ದಾರೆ, ಸರಿನಾ? ನಾನ್ ವೆಜ್ನ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಮನೆಯಲ್ಲಿ ಮಾಡಿ ಬೇರೆಯವರೆಲ್ಲ ತಿನ್ನಲಿ. ಬಟ್ ವ್ರತ ಮಾಡ್ತಾ ಇರ್ತೀರಲ್ಲ ಅವ್ರು ಮಾತ್ರ ನಾನ್ ವೆಜ್ನ ಲೆವೆನ್ ಡೇಸ್ ತಿನ್ನೋ ಹಾಗೆ ಇಲ್ಲ, ಸರಿನಾ? ಮನೇಲಿ ಮಾಡೋದು ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ ಗಾಯ್ಸ್, ಏನೂ ತೊಂದರೆ ಅಂತೂ ಆಗೋದಿಲ್ಲ. ಬಟ್ ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಅದನ್ನು ಏನು ತಿಂದೇನೆ ನೀವು ಲೆವೆನ್ ಡೇಸ್ ಆ ವ್ರತನ ಕ್ಲೀನಾಗಿ ಮಾಡಿ, ಸರಿನಾ ಗಾಯ್ಸ್? ಹಾಗೆಯೇ ಇಷ್ಟು ಕ್ವಶನ್ಸ್ ನನಗೆ ಬಂದಿತ್ತು, ಓಕೆನಾ? ಸೊ ಇನ್ನೊಂದು ಹೇಳ್ತೀನಿ ನಾನು ನಿಮಗೆ, ಇದನ್ನು ನಾನು ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿರಲಿಲ್ಲ, ಸರಿನಾ? ಏನಪ್ಪ ಅಂತಂದರೆ ಆ ಟೈಮಲ್ಲಿ ಆ ಲೆವೆನ್ ಡೇಸ್, ಓಕೆನಾ, ಆ ಲೆವೆನ್ ಡೇಸಲ್ಲಿ ಒಂದು ದಾಂಪತ್ಯ ಅನ್ನೋದನ್ನ ನಾವು ಇಟ್ಕೊಳ್ಬಹುದಾ ಅಂತ ನೀವು ಅಂದರೆ ಯಾರು ಕ್ವಶನ್ಸ್ ಕೇಳಿಲ್ಲ ಅದನ್ನು, ಬಟ್ ನಾನೇ ಅದನ್ನು ಹೇಳ್ತೀನಿ, ಓಕೆನಾ? ಯಾಕಂದರೆ ಅದು ತುಂಬ ಮೇಯ್ನಾಗಿ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ಸೊ ಹಾಗಾಗಿ ಒಂದು ದಾಂಪತ್ಯ ಅನ್ನೋದನ್ನ ಆ ಇದರಲ್ಲಿ ಆ ಲೆವೆನ್ ಡೇಸಲ್ಲಿ ಇಟ್ಕೊಳ್ಬೋದಾ ಅಂತ ಅಂತಂದರೆ ಇಲ್ಲ ಗಾಯ್ಸ್. ಆ ಲೆವೆನ್ ಡೇಸು ನೀವು ಯಾವುದೇ ರೀತಿ ನಿಮ್ಮ ಹಸ್ಬೆಂಡ್ ಜೊತೆ ಒಂದು ಇಂಟರ್ ಕೋರ್ಸ್ನ ನೀವು ಇಟ್ಕೊಳ್ಳೋ ಹಾಗಿಲ್ಲ, ಸರಿನಾ? ಯಾಕಂತಂದರೆ ವ್ರತ ಅಲ್ವಾ ಅದು. ಈಗ ವ್ರತ ಮಾಡಬೇಕಾದ್ರೆ ಮಡಿ ತುಂಬ ಮಡಿಯಿಂದ ಮಾಡಬೇಕಾಗತ್ತೆ, ಸರಿನಾ? ಸೊ ನೀವು ಬೇರೆ ರೀತಿಯೆಲ್ಲ ಇದು ಮಾಡಿಕೊಂಡ್ರೆ ಆ ವ್ರತ ಅಂತೂ ಕಂಪ್ಲೀಟಾಗಿ ಆಗೋದಿಲ್ಲ. ಸೊ ಇನ್ನೊಬ್ಬರು ಈ ಕ್ವಶನ್ಸ್ನು ಕೇಳಬಹುದು, ಬಟ್ ನನಗೆ ಈಗ ನನಗೆ ಗೊತ್ತಿರೋರೊಬ್ಬರು ಇದ್ದಾರೆ, ಸರಿನಾ? ಅವ್ರಿಗೂ ಕೂಡ ಅಷ್ಟೇ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು ಮಗು ಆಗಲಿಕ್ಕೆ, ಸರಿನಾ? ಅವ್ರೇನು ಮಾಡಿದ್ರು ಅಂತ ಅಂದರೆ ಅವ್ರಿಗೆ ಮಂತ್ಲಿ ಮಂತ್ಲಿ ಕನ್ಫರ್ಮ್ ಆಗ್ತಾಯಿತ್ತು ಅಂತಂದರೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗ್ತಾಯಿತ್ತು ಅವ್ರಿಗೆ, ಒಂದು ಲೈನ್ ಕೂಡ ಬರ್ತಾಯಿತ್ತು, ಬಟ್ ಅಲ್ಲಿದ್ದು ಅಲ್ಲಿಗೆ ಅಬೋರ್ಷನ್ ಆಗಿಬಿಡ್ತಿತ್ತು ಅವರಿಗೆ. ನಾನು ಅವ್ರಿಗೆ ಈ ವ್ರತನ ಮಾಡಿ ಅಂತ ಸಜೆಸ್ಟ್ ಮಾಡಿದೆ, ಸರಿನಾ? ಅವ್ರೇನು ಹೇಳಿದ್ರು ಅಂತ ಅಂದರೆ ಆ ಟೈಮಲ್ಲಿ ವ್ರತನ ಮಾಡಬೇಕಾದ್ರೆ ಡಾಕ್ಟ್ರು ಒಂದು ಟ್ಯಾಬ್ಲೆಟ್ಸ್ನ ಅಂತಂದರೆ ಕನ್ಸೀವ್ ಆಗಲಿಕ್ಕೆ, ಅಂದರೆ ಕನ್ ಅಬೋರ್ಷನ್ ಆಗದೆ ಇರೋ ಥರ ಕನ್ಸೀವ್ ಆಗಬೇಕು ಅಂತಂದರೆ ಮಗು ನಿಲ್ಲಬೇಕು ಅನ್ನೋದಕ್ಕೆ ಒಂದು ಟ್ಯಾಬ್ಲೆಟ್ಸ್ನ ಕೊಟ್ಟಿದ್ರು ಡಾಕ್ಟ್ರು, ಸರಿನಾ? ಅವ್ರು ಅದನ್ನೇ ಕೇಳಿದ್ರು ನನ್ನನ್ನು, ಈ ಥರ ಟ್ಯಾಬ್ಲೆಟ್ಸ್ನ ತೊಗೊಳ್ಬೋದಾ ನಾನು ಈ ವ್ರತ ಮಾಡಬೇಕಾದ್ರೆ, ಆ ಟ್ಯಾಬ್ಲೆಟ್ಸ್ನ ತೊಗೊಂಡ್ರೆ ನಿಮ್ಮ ಹಸ್ಬೆಂಡ್ ಜೊತೆ ಇಂಟರ್ ಕೋರ್ಸಲ್ಲಿ ಇರಬೇಕು ನೀವು ಅಂತ ಡಾಕ್ಟರ್ ಹೇಳಿದ್ದಾರೆ, ಬಟ್ ನೀವು ವ್ರತನ ಮಾಡಬೇಕಾದ್ರೆ ಇಂಟರ್ ಕೋರ್ಸಲ್ಲಿ ಇರಬಾರ್ದು ಅಂತ ನೀವು ಹೇಳ್ತಿದ್ದೀರಾ ಅಲ್ವಾ, ಸೊ ಈ ಟ್ಯಾಬ್ಲೆಟ್ಸ್ನ ತೊಗೊಂಡ್ರೆ ನಾವು ಈ ಥರ ಇರಲೇಬೇಕಾಗುತ್ತೆ, ಏನು ಮಾಡೋದು ಅಂತ ಕೇಳಿದ್ರು, ಓಕೆನಾ? ಸೊ ನಾನೇನಂತ ಆನ್ಸರ್ ಮಾಡಿದೆ ಅಂದರೆ ಗಾಯ್ಸ್, ಅದಕ್ಕೆ ಈಗ ದೇವ್ರದ್ದು ಶಕ್ತಿ ಮುಂದೆ ಯಾವುದೂ ಇಲ್ಲ ಅಲ್ವಾ, ಯಾವ ಟ್ಯಾಬ್ಲೆಟ್ಸು ನಡೆಯಲ್ಲ, ಏನೂ ನಡೆಯಲ್ಲ ದೇವ್ರ ಶಕ್ತಿ ಮುಂದೆ. ಸೊ ನಾನೇನು ಹೇಳಿದೆ ಅವರಿಗೆ ಅಂತಂದರೆ, ನೀವು ಆ ಟ್ಯಾಬ್ಲೆಟ್ಸ್ನ ಸೈಡ್ಗಿಡಿ, ನೀವು ತೊಗೊಳ್ಬೇಡಿ ಅಂತ ನಾನು ಹೇಳಲ್ಲ, ಓಕೆನಾ? ಫಸ್ಟು ನೀವು ಈ ವ್ರತನ ಮುಗಿಸಿ, ಈ ಲೆವೆನ್ ಡೇಸು ನೀವು ವ್ರತನ ಮುಗಿಸ್ಬಿಟ್ಟು ಆಮೇಲೆ ಬೇಕಾದರೆ ನಿಮ್ಮ ಹಸ್ಬೆಂಡ್ ಜೊತೆ ನೀವು ಇಂಟರ್ ಕೋರ್ಸ್ನ ಇಟ್ಕೊಂಡು ಆ ಟ್ಯಾಬ್ಲೆಟ್ಸು ತೊಗೊಳ್ಳಿ, ಏನೂ ತೊಂದರೆ ಇಲ್ಲ. ಬಟ್ ನೀವು ಈ ವ್ರತನ ಮಾಡಬೇಕಾದ್ರೆ ಆ ಥರ ಟ್ಯಾಬ್ಲೆಟ್ಸ್ನ ತೊಗೊಂಡ್ರು ನೀವು ಯೂಸ್ ಇಲ್ಲ, ಯಾಕಂದರೆ ನೀವು ಇಂಟರ್ ಕೋರ್ಸ್ ನಡೆಸೋದಿಲ್ಲ ಅಲ್ವಾ, ಸೊ ಹಾಗಾಗಿ ಯೂಸ್ ಇಲ್ಲ ಅಂತ ನಾನು ಅವ್ರಿಗೆ ಸಜೆಸ್ಟ್ ಮಾಡಿದೆ, ಓಕೆನಾ? ಅವರು ಕೂಡ ಓಕೆ ಹಾಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರು ಕೂಡ ವ್ರತನ ಮುಗಿಸಿದ್ರು, ಓಕೆನಾ? ನಂಗೆ ಗೊತ್ತಿರೋರು ಯಾರು ಅವರು ತುಂಬಾ ಪರಿಚಯ ನನಗೆ. ಅವರು ಕೂಡ ವ್ರತ ಮಾಡಿ ಮುಗಿಸಿದ್ದಾರೆ. ನೋಡೋಣ, ಈಗ ರೀಸೆಂಟಾಗಿ ಮಾಡಿದವರು, ಈಗ ಒಂದು ಫೋರ್ ಡೇಸ್ ಫೈವ್ ಡೇಸ್ ಏನೋ ಆಯಿತು ಅವ್ರದ್ದು ವ್ರತ ಮುಗ್ದು. ನೋಡೋಣ, ಅವ್ರಿಗೂ ಕೂಡ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ, ಓಕೆನಾ? ಸೊ ಗೈಸ್, ಈ ಥರ ದಾಂಪತ್ಯ ಅನ್ನೋದನ್ನ ಆ ಟೈಮಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ, ಸರಿನಾ? ಆ ಲೆವೆನ್ ಡೇಸು ತುಂಬ ಶಕ್ ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಆರಾಮಾಗಿ ಆ ವ್ರತನ ಮಾಡಿ, ದೇವರು ನಿಮಗೆಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾನೆ, ಸರಿನಾ? ನೋಡಿದ್ರಲ್ಲ ಗಾಯ್ಸ್, ತುಂಬ ಜನ ಸಖತ್ತು ಕಷ್ಟಪಡ್ತಾ ಇರ್ತೀರಾ, ಮಗು ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ. ನಾನು ಕೂಡ ನನ್ನ ಕಣ್ಮುಂದೆನೇ ನೋಡ್ತಾ ಇದ್ದೀನಿ, ಮಕ್ಕಳಾಗ್ತಾಯಿಲ್ಲ, ಈ ಥರ ಗಂಡು ಮಗುನೇ ಬೇಕು ಅಂತ ತುಂಬ ಜನ ಸಫರ್ ಪಡ್ತಾ ಇರ್ತೀರಾ. ಮನೆಯಲ್ಲೇ ಆಗಿರಬಹುದು, ಇಲ್ಲ ಹೊರ್ಗಡೆ ಆಗಿರ್ಬೋದು, ತುಂಬ ಜನ ಚುಚಿ ಚುಚಿ ಮಾತಾಡ್ತಾ ಇರ್ತಾರೆ. ಮಕ್ಕಳು ಆಗದಿರೋರಿಗೆ ಮಕ್ಕಳಾಗ್ತಾ ಇರಲ್ಲ, ಮತ್ತು ಈ ಥರ ಮದುವೆ ವಯಸ್ಸಾಗೋಯ್ತು ಇನ್ನೂ ಮದುವೆ ಆಗ್ತಾಯಿಲ್ಲ, ಈ ಥರ ಎಲ್ಲ ತುಂಬ ಜನ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ. ಮತ್ತು ಹೆಣ್ಣು ಮಗುನೇ ಇದೆ, ಗಂಡು ಮಗು ಆಗ್ತಾಯಿಲ್ಲ ಅಂತ ತುಂಬ ಜನ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ಸರಿನಾ? ಅವರಿಗೆಲ್ಲ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಯಾರಿಗೂ ಯಾವುದಕ್ಕೂ ತಲೆನ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಸರಿನಾ? ನೀವು ತಲೆ ಕೆಡಿಸ್ಕೊಂಡು ನೀವು ಸ್ಟ್ರೆಸ್ ಮಾಡಿಕೊಂಡ್ರೆ ನಿಜವಾಗ್ಲೂ ಅದು ಬೇರೆ ರೀತಿ ಟರ್ನ್ ಆಗೋ ಚಾನ್ಸಸ್ ಇರುತ್ತೆ. ಅಂತಂದರೆ ನಿಮಗೆ ಬೇರೆ ರೀತಿ ಕಾಯಿಲೆಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಸುಮ್ಮನೆ ಅವ್ರಿವ್ರು ಅಂತಾರೆ ಇವ್ರಿವ್ರು ಅಂತಾರೆ ಅಂತ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಸರಿನಾ? ಹಾಗೇ ಆಗುತ್ತೆ ಅಂತ ನಿಮ್ಮ ಮನಸ್ಸಲ್ಲಿ ಒಂದು ಕಾನ್ಫಿಡೆಂಟ್ನ ಇಟ್ಕೊಂಡು ನೀವು ಗಣಪತಿನ ನಂಬಿ, ಸರಿನಾ? ಗಣಪತಿನ ನಂಬಿ ಆ ವ್ರತನ ನೀವು ಮಾಡಿ, ಯಾಕಾಗಲ್ಲ ನೋಡಿ, ಸರಿನಾ? ಹಾಗೇ ಆಗುತ್ತೆ ಗಾಯ್ಸ್, ಓಕೆನಾ? ನಾನು ಕೂಡ ಆ ದಾ ಆ ಇದನ್ನೆಲ್ಲ ದಾಟಿ ಬಂದಿರೋದ್ರಿಂದ ನಾನು ನಿಮಗೆ ಈ ಥರ ಹೇಳ್ತಾ ಇದ್ದೀನಿ ಅಷ್ಟೇ. ವ್ಯೂಸ್ಗೋಸ್ಕರ ಇಲ್ಲ ಕಮೆಂಟ್ಗೋಸ್ಕರ ಇಲ್ಲ ಲೈಕ್ಸ್ಗೋಸ್ಕರ ನಿಜವಾಗ್ಲೂ ಗಾಯ್ಸ್ ನಾನು ಇದನ್ನು ಈ ವ್ರತದ ಬಗ್ಗೆ ನಿಮಗೆ ನಿಜವಾಗ್ಲೂ ಹೇಳ್ತಾ ಇಲ್ಲ, ಸರಿನಾ? ಸುಮ್ಮನೆ ಏನೋ ಹುಟ್ಟಿಸ್ಕೊಂಡು ಹೇಳೋದ್ರಿಂದ ನಮಗೇನೂ ಯೂಸ್ ಇಲ್ಲ, ಸರಿನಾ? ಸೊ ಹಾಗಾಗಿ ಗಾಯ್ಸ್ ನೋಡಿ, ಎಲ್ಲರಿಗೂ ಒಳ್ಳೇದಾಗಲಿ, ದೇವರು ಭಗವಂತ ganapathi ಎಲ್ಲರಿಗೂ ಒಳ್ಳೇದು ಮಾಡಲಿ, ಮಕ್ಕಳಿಲ್ಲದೆ ಇರೋರಿಗೆ ಬೇಗ ಮಕ್ಕಳಾಗಲಿ, ಹಾಗೆಯೇ ಮದುವೆ ವಯಸ್ಸು ಮೀರೋಯ್ತು ಅನ್ನೋರಿಗೂ ಕೂಡ ಬೇಗನೆ ಮದುವೆ ಆಗಲಿ, ಮದುವೆ ಫಿಕ್ಸ್ ಆಗಲಿ. ಎಲ್ಲ ಅಪ್ಪ ಅಮ್ಮಂದಿರು ಕ ಅಪ್ಪ ಅಮ್ಮಂದಿರದ್ದು ಕನಸು ಅದೇ ಆಗಿರುತ್ತಲ್ವಾ, ಮಕ್ಕಳು ಮದುವೆ ಮಾಡಬೇಕು, ಮಕ್ಕಳು ಮದುವೆ ಮಾಡಿ ಮೊಮ್ಮಕ್ಕಳನ್ನ ನೋಡಬೇಕು ಅಂತ ಎಲ್ಲರಿಗೂ ತುಂಬಾ ಆಸೆ ಇರುತ್ತೆ ಅಲ್ವಾ? ಸೊ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಹಾಗೆಯೇ ಗಂಡು ಮಗುನೇ ಬೇಕು ಅನ್ನೋರಿಗೂ ಕೂಡ ದೇವರು ಗಂಡು ಮಗುನೇ ಕೊಡಲಿ, ಸರಿನಾ? ಸೊ ಅವ್ರಿವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಆರಾಮಾಗಿ ಪ್ರೆಗ್ನೆನ್ಸಿನ ಕನ್ಫರ್ಮ್ ಮಾಡ್ಕೊಳ್ಳಿ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೂ ಕೂಡ ಚುಚ್ಚಿ ಮಾತಾಡೋರು ಇದ್ದೇ ಇರ್ತಾರೆ, ಆವಾಗಲೂ ಕೂಡ ನೀವು ಈ ಕಿವಿಲಿ ಕೇಳ್ಕೊಂಡು ಈ ಕಿವಿಲಿ ಬಿಟ್ಟಾಕಿ, ಇಲ್ಲ ಅಂತಂದರೆ ಮಾಮೂಲಿ ಬೇರೆ ರೀತಿ ನೀವು ಆರಾಮಾಗಿ ನಿಮ್ಮ ಮೈಂಡನ್ನ ಡೈವರ್ಟ್ ಮಾಡ್ಕೊಳ್ಳಿ, ಆರಾಮಾಗಿ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಅನ್ನೋದನ್ನ ಆ ಟೈಮಲ್ಲಿ ಎಂಜಾಯ್ ಮಾಡಿ, ಓಕೆನಾ? ಓಕೆ ಗಾಯ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ನಿಜವಾಗ್ಲೂ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ ನಾನು, ಓಕೆನಾ? ಯಾಕಂದರೆ ಆಲ್ಮೋಸ್ಟ್ ತುಂಬ ಕ್ವಶನ್ಸ್ ಬರ್ತಾಯಿತ್ತು, ಹಾಗಾಗಿ ಒಂದು ಈ ವ್ಲಾಗ್ನ ಮಾಡಿದೆ ಅಷ್ಟೇ, ಓಕೆನಾ? ಓಕೆ ಗಾಯ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಗೊತ್ತಲ್ಲ ನಿಮಗೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನಿಮಗೇನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ. ನಿಜವಾಗ್ಲೂ ನಾನು ನಾನು ಇಲ್ಲಿವರೆಗೂ ಎಲ್ಲ ಕಮ್ ಯಾವುದು ಒಂದು ಕಮೆಂಟ್ಸ್ ನಾನು ಕಮೆಂಟ್ಸ್ಗೂ ನಾನು ಆನ್ಸರ್ ಮಾಡಿದೆ ಇಲ್ಲ ಗಾಯ್ಸ್. ನಾನು ಪ್ರತಿಯೊಬ್ಬರಿಗೂ ಕೂಡ ಕಮೆಂಟ್ಸಿಗೆ ನಾನು ಆನ್ಸರ್ ಮಾಡೇ ಮಾಡ್ತೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.